ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಏನೇ ಬರಲಿ.
ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ನಗರಸಭೆ ಮುಂದೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಜಿಲ್ಲಾಧ್ಯಕ್ಷ ಮಂಗಲೇಶ್ ಪೂಜಾರಿ ನೇತೃತ್ವದಲ್ಲಿ ಸೇವೆ ಸ್ಥಗಿತಗೊಳಿಸಿ ಪೌರ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿತ್ತು. ಇದೇ ಸಂದರ್ಭದಲ್ಲಿ ಪೌರ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಹದೇವ್ ಗುಡ್ಡಿರವರು Patrakartara dhwani 24x7 news ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ್ದ ಅವರು, ಹೋರಾಟ ನಡೆದು ಬಂದಿದ್ದಾರೆ. ಈ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ್ದ ಅವರು, ಕೇಂದ್ರ ಕಚೇರಿ ಚಿತ್ರದುರ್ಗ, ರಾಜ್ಯ ಅಧ್ಯಕ್ಷರ ಕೆ ಪ್ರಭಾಕರ್ ಕಚೇರಿ ಪುರಸಭೆ ಹಗರಿಬೊಮ್ಮನಹಳ್ಳಿ ವಿಜಯನಗರ ಜಿದಿಂದ ಪ್ರಾರಂಭಿಸಿಕೊಂಡು ಇವರಿಗೆ ರಾಜ್ಯದಲ್ಲಿ ಇರುವ ಎಲ್ಲಾ ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ದಿನಾಂಕ 27/5/2025ರಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಹಮ್ಮಿಕೊಂಡಿರುತ್ತೇವೆ ಹಾಗೂ ಹಂತ ಹಂತವಾಗಿ ಹೋರಾಟಗಳನ್ನು ನಡೆಸುತ್ತಾ ಬಂದಿದ್ದೇವೆ. ಈ ಬಗ್ಗೆ ದಿನಾಂಕ 23/3/2025ರಂದು ಕೇಂದ್ರ ಕಚೇರಿ ಚಿತ್ರದುರ್ಗದಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿಯ ಸಭೆಯಂತೆ ಬೀದರ್ನಲ್ಲಿ ಸಚಿವರ ಮನೆ ಮುಂದೆ ಹಮ್ಮಿಕೊಂಡಿದ್ದ ಧರಣಿಯಲ್ಲಿ ರಾಮನಗರದಲ್ಲಿ ನಡೆದ ಸರ್ವ ಸದಸ್ಯರ ರಾಜ್ಯ ಪರಿಷತ್ ಸಭೆಯಲ್ಲಿ ತೆಗೆದುಕೊಂಡು ತೀರ್ಮಾನದಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಮುಖ್ಯ ಇಲಾಖೆಗಳಿಗೆ ಉನ್ನತ ಅಧಿಕಾರಿಗಳ ಮನ ಸೆಳೆದರು. ಸಚಿವರ ಸ್ವಗೃಹ ಮುಂದೆ ಒಂದು ದಿನದ ಶಾಂತಿಯುತ ಧರಣಿ ನಡೆಸಲಾಯಿತು. ಧರಣಿ ದಿನದಂದು ಮಾನ್ಯ ಸಚಿವರು ದೂರವಾಣಿ ಕರೆಯ ಮೂಲಕ ನಮ್ಮೆಲ್ಲರನ್ನ ಉದ್ದೇಶಿಸಿ ರಂಜಾನ್ ಹಬ್ಬದ ನಂತರ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ರಾಜ್ಯ ಪದಾಧಿಕಾರಿಗಳೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳ ಎದುರಿಗೆ ಸಭೆ ನಡೆಸಲು ದಿನಾಂಕ ನೀಡುವುದಾಗಿಯೂ ಸಹ ಭರವಸೆ ನೀಡಿದರು. ಆದರೆ ನಮ್ಮ ಬೇಡಿಕೆಗಳ ಈಡೇರಿಕೆ ಬಗ್ಗೆ ಪ್ರಸ್ತುತ ಇಲ್ಲಿಯವರೆಗೂ ಚರ್ಚಿಸಲು ಆಹ್ವಾನಿಸುವುದಿಲ್ಲ. ಅದಕ್ಕಾಗಿ ಸರ್ಕಾರ ನಮ್ಮ ಹೋರಾಟವನ್ನ ಲಘುವಾಗಿ ಪರಿಗಣಿಸಿದೆ. ಆದ್ದರಿಂದ ರಾಜ್ಯಾದ್ಯಂತ ಇರುವ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಪೌರ ನೌಕರರ ಸಂಘದ ಕಾರ್ಯದರ್ಶಿಗಳಾದ ರಾಜು ಚೌಹಾಣ್, ಎಸ್ಎ ಹೊಸೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ಒಂದು ಹೋರಾಟ ಅನಿವಾರ್ಯ ಆಗಿದೆ. ಯಾಕಂತಂದ್ರೆ ಈ ಕಳೆದ 45 ದಿನಗಳಿಂದ ನಾವು ಶಾಂತಿಯುತವಾಗಿ ಕೈಗೆ ಕಪ್ಪು ಬಟ್ಟೆಯನ್ನು ಧರಿಸುವುದರ ಮೂಲಕ ಹಾಗೂ ಪಂಜಿನ ಮೆರವಣಿಗೆ ಮಾಡೋದ್ರ ಮೂಲಕ ಹಾಗೂ ತಮಟೆ ಚಳವಳಿಯನ್ನು ಮಾಡೋದ್ರ ಮೂಲಕ ನಾವು ಸರ್ಕಾರದ ಗಮನವನ್ನು ಸೆಳೆಯಬೇಕು ಅಂತ ನಾವು ಶಾಂತಿಯುತವಾಗಿ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತೀವಿ.
45 ದಿನದ ಗಡುವನ್ನು ಕೊಟ್ಟು ನಾವು ಹಂತ ಹಂತವಾಗಿ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಮನವಿಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಆದರೆ ಆ ಸರ್ಕಾರ ಇದುವರೆಗೂ ನಮ್ಮ ಈ ಒಂದು ಆಗ್ರಹವನ್ನಾಗಲಿ ನಮ್ಮ ಮನವಿಯನ್ನಾಗಲಿ ಪರಿಗಣಿಸಿಲ್ಲ. ಅದಕ್ಕೆ ಯಾವುದೇ ಉತ್ತರ ಬಂದಿಲ್ಲ. ಆ ಕಾರಣಕ್ಕಾಗಿ ನಾವು ಏನಾಗಿದೆ ಅಂತಂದ್ರೆ ಅನಿವಾರ್ಯವಾಗಿ ಇವತ್ತು ಈ ಒಂದು ಶಬ್ದ ಅನಿವಾರ್ಯ ಅಂತ ಯಾಕೆ ಅನಿಸ್ತಾ ಇದೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಸರ್ಕಾರಿ ಜನರಿಗೆ, ನಾವು ನಗರದ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತ ಇಲಾಖೆ ನಮ್ಮದು.
ನಮ್ಮ ಇಲಾಖೆಗೆ ಹೆಚ್ಚುವರಿ ಕೆಲಸ ನಾವೇ ಮಾಡ್ತಿದ್ದೇವೆ. ಎಲ್ಲ ಮುನ್ಸಿಪಾಲಿಟಿ ನೌಕರರು, ಪೌರ ಕಾರ್ಮಿಕರಾಗಿರಲಿ, ನೀರು ಸರಬರಾಜರಾಗಿರಲಿ, ಕಂಪ್ಯೂಟರ್ ಆಪರೇಟರ್ ಆಗಿರಲಿ, ಮತ್ತೆ ಯಾರಪ್ಪ ಹೊರಗುತ್ತಿಗೆ ಆಧಾರ ಮೇಲೆ ನೌಕರರಾಗಿರಲಿ, ಬೀದಿ ದೀಪ ನಿರ್ವಾಹಕರಾಗಿರಲಿ, ಮೂಲಭೂತ ಸೌಕರ್ಯನ ಒದಗಿಸುವಂತ ಹೆಚ್ಚುವರಿ ಕೆಲಸ ನಾವು ಹೊಂದಿರುವಂಥದ್ದಲ್ಲಿ ಅಂತ ಬೇಡಿಕೆಗಳನ್ನ ನಮ್ಮಲ್ಲಿ ಈಡೇರಿಸ್ಬೇಕಂತೇಳಿ ಸರ್ಕಾರದ ಗಮನದಲ್ಲಿ ಅದಾವ ಈಗಾಗಲೇ. ಅವನ್ನ ನ್ಯಾಯಸಮ್ಮತ ಬೇಡಿಕೆಗಳನ್ನ ನಮಗೆ ಒದಗಿಸಲಿ ಅಂತೇಳಿ ಒಂದು ಸರ್ಕಾರಕ್ಕೆ ನಮ್ಮ ಒಂದು ಈ ಮುಧೋಳ ಶಾಖೆಯಿಂದ ನಮ್ಮದೊಂದು ಮನವಿ. ಅದೇ ತರನಾಗಿ ಎಲ್ಲ ರಾಜ್ಯದ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಇಲ್ಲಿ ನೌಕರರಾದಂಥ ಎಲ್ಲ ನ್ಯಾಯಸಮ್ಮತ ಬೇಡಿಕೆಗಳು ಎಲ್ಲರಿಗೂ ಅನ್ವಯವಾಗುವಂತೆ.
ವರದಿ ಶ್ರೀ ಮಾರುತಿ ನಾಯಕ್, ಸಂಪಾದಕರು, Patrakartara Dhwani, 24x7 news.
Doctor B R. Ambedkar ಸಾಹೇಬರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರಿಗೆ.